ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಇತ್ತೀಚೆಗೆ ಒಂದು ಹೆಣ್ಣು ಮಕ್ಕಳ ಬಗ್ಗೆ, ಹೆಣ್ಣು ಮಕ್ಕಳು ತಮ್ಮ ಸ್ವರಕ್ಷಣೆಯನ್ನು ಯಾವ ರೀತಿ ಮಾಡಿಕೊಳ್ಳಬೇಕು ಅನ್ನುವಂಥದ್ದರ ಕುರಿತು ಒಂದು ವಿಡಿಯೋವನ್ನು ಹಾಕಿದ್ದೆ. ಒಬ್ಬರು ಪೇರೆಂಟ್ ಕೇಳಿದರು, ನೀವೇನೋ ಹೆಣ್ಣು ಮಕ್ಕಳ ಬಗ್ಗೆ ಅವರ ರಕ್ಷಣೆಯ ಬಗ್ಗೆ ವಿಡಿಯೋವನ್ನು ಮಾಡಿದ್ದೀರಿ, ಆದರೆ ಗಂಡು ಮಕ್ಕಳ ಬಗ್ಗೆ ಏನು ಹೇಳ್ತಾ ಇಲ್ಲ, ಯಾಕೆ ಅಂತ. ಅದಕ್ಕೆ ಕಾರಣರಾಗುವಂತಹ ಗಂಡು ಮಕ್ಕಳು, ಗಂಡು ಮಕ್ಕಳನ್ನು ಯಾವ ರೀತಿ ಅವರ ಪೋಷಕರು ಬೆಳೆಸ್ತಾ ಇದ್ದಾರೆ, ಯಾಕೆ ಈ ರೀತಿ ಆಗ್ತಾ ಇದೆ, ಗಂಡು ಮಕ್ಕಳು ಅತ್ಯಾಚಾರ ಮಾಡುವಂಥದ್ದು ಅಥವಾ ಬೇರೆ ಯಾವುದೋ ಒಂದು ಕೆಟ್ಟ ಹವ್ಯಾಸಗಳಲ್ಲಿ ತೊಡಗಿಸಿಕೊಂಡಿರುವಂಥದ್ದು ಯಾಕೆ? ಈ ಗಂಡು ಮಕ್ಕಳು ಬಹುಶಃ ಹೀಗೂ ಇರಬಹುದು, ಗಂಡು ಮಕ್ಕಳ ತಾಯಿಯರಲ್ಲಿ ಅಥವಾ ಪೋಷಕರಲ್ಲಿ ಇರುವಂತಹ ಒಂದು ಆದರ ಮತ್ತು ಅನಾದರ, ಒಂದು ರೀತಿಯ ನಿರ್ಲಕ್ಷ್ಯ ಅನ್ನುವಂಥದ್ದು, ಮತ್ತೊಂದು ರೀತಿಯಲ್ಲಿ ಅವರನ್ನು ಕೊಂಡಾಟದಿಂದ ಅಥವಾ ಅತಿ ಮುದ್ದು ಮಾಡಿ ಬೆಳೆಸಿರುವಂಥದ್ದು, ಈ ಎರಡು ಕಾರಣಗಳು ಇರ್ಬೋದು. ಒಬ್ಬ ಗಂಡು ಮಗು ಒಂದು ದುಶ್ಚಟಗಳಲ್ಲಿ ತೊಡಗಿಸಿಕೊಂಡಿದ್ದಾನೆ ಅಥವಾ ಕೆಲವೊಂದು ಆನ್ಲೈನ್ ಗೇಮ್ಗಳಲ್ಲಿ ತೊಡಗಿಸಿಕೊಂಡಿದ್ದಾನೆ, ಕೆಲವೊಂದು ಜವಾಬ್ದಾರಿಗಳಿಂದ ನುಣುಚಿಕೊಳ್ತಾ ಇದ್ದಾನೆ, ಹಾಗೆ ಶಿಕ್ಷಣದ ಕಡೆಗೆ ಗಮನ ಕೊಡ್ತಾ ಇಲ್ಲ. ಇದೆಲ್ಲದರ ಹಿಂದೆ ಒಂದೊಂದು ಕಾರಣಗಳಿರ್ತವೆ. ನಿಜವಾಗಿ ಗಂಡು ಮಕ್ಕಳ ಪೋಷಕರಲ್ಲಿ ನಾನು ಹೇಳುವಂಥದ್ದು, ನಿಮ್ಮ ಮಗುವನ್ನು ಶಾಲೆಗೆ ಹಾಕಿದ ನಂತರ ಅಥವಾ ಶಾಲಾ ಕಾಲೇಜುಗಳಿಗೆ ಹಾಕಿದ ನಂತರ ಅವರ ಬಗ್ಗೆ ಒಂದು ರೀತಿಯ ತನಿಖೆಯನ್ನು ಮಾಡಿ. ಮಗು ಶಾಲೆಗೆ ಹೋಗ್ತಾನೆ, ಕಾಲೇಜಿಗೆ ಹೋಗಿದ್ದಾನೆ, ಹೌದು, ಅವ ಸರಿಯಾಗಿ ಕಾಲೇಜಿಗೆ ಹೋಗಿದ್ದಾನ, ಸರಿಯಾಗಿ ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇದ್ದಾನ ಅಥವಾ ಬೇರೆಲ್ಲೋ ಹೋಗ್ತಾ ಇದ್ದಾನ, ಈ ಕಡೆಗೂ ಕೂಡ ನಿಮ್ಮ ಗಮನವನ್ನು ಕೊಡಿ. ಆತನ ಸ್ನೇಹಿತರು ಯಾರು ಅನ್ನುವಂಥದ್ದು, ಆತನಿಗೆ ಯಾರಿಂದ ಫೋನ್ ಬರ್ತಾ ಇದೆ ಅನ್ನುವಂಥದ್ದನ್ನು ಸ್ವಲ್ಪ ಗಮನ ಕೊಡಿ. ನಿಮ್ಮಷ್ಟಕ್ಕೆ ನೀವು ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ಹಣ ಸಂಪಾದನೆಯಲ್ಲಿ ನೀವು ತೊಡಗಿಸಿಕೊಳ್ಳುವುದಲ್ಲ. ಒಂದು ಮಗುವನ್ನು ಹೆತ್ತ ನಂತರ, ಅದು ಹೆಣ್ಣೇ ಇರಲಿ ಗಂಡು ಮಗುವೇ ಇರಲಿ, ಒಬ್ಬ ನಾಗರಿಕ, ಉತ್ತಮವಾದಂತಹ ನಾಗರಿಕ ಮಗುವನ್ನು ಕೊಡುವಂಥದ್ದು ಅಷ್ಟೇ ಜವಾಬ್ದಾರಿ ಸಮಾಜಕ್ಕೆ. ಆ ಮಗುವನ್ನು, ಒಳ್ಳೆಯ ಮಗುವನ್ನು ನೀಡುವಂಥದ್ದು ಹೆತ್ತ ನಂತರ, ಹೆತ್ತ ಮಾತ್ರಕ್ಕೆ ಮುಗಿಯುವುದಿಲ್ಲ ಜವಾಬ್ದಾರಿ. ಒಂದು ಸುಸಂಸ್ಕೃತವಾದಂತಹ ಮಗುವನ್ನು ಸಮಾಜಕ್ಕೆ ಒಪ್ಪಿಸುವಂಥದ್ದು ಕೂಡ ಅದು ಪೋಷಕರ ಜವಾಬ್ದಾರಿ. ಇತ್ತೀಚೆಗೆ ಒಬ್ಬ ಪೋಷಕರು ನನಗೆ ಫೋನ್ ಮಾಡಿ ಹೇಳಿದರು, ನನ್ನ ಮಗ ಮಾದಕ ವ್ಯಸನಿಯಾಗಿದ್ದಾನೆ, ಆತನ ಫ್ರೆಂಡ್ಸೇ ಆತನನ್ನು ಮಾದಕ ವ್ಯಸನದ ಕಡೆಗೆ ಆತನನ್ನು ಆತನ ಗಮನವನ್ನು, ಆತನಿಗೆ ಮಾದಕ ದ್ರವ್ಯಗಳನ್ನು ಮಾರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ನನಗೆ ಕೊಟ್ಟಾಗ ನಾನು ಯೋಚನೆ ಮಾಡಿದೆ, ಆತನ ಸ್ನೇಹಿತರು ಯಾರು, ಆತ ಮಾದಕ ವ್ಯಸನವನ್ನು ಸೇವನೆ ಮಾಡಬೇಕಾದ್ರೆ ಆತನ ಕೈಗೆ ಖರ್ಚಿನ ಹಣವನ್ನು ಹೇಗೆ ಎಲ್ಲಿಂದ ಬಂತು ಅನ್ನುವಂಥದ್ದು ಕೂಡ ಒಂದು ಮಾಹಿತಿ ಒಬ್ಬ ಪೋಷಕನಾದವನಿಗೆ ಬೇಕು. ಒಂದು ಮಗು ಹೇಳಿದ್ದು, ಕಾಲೇಜಿಗೆ ಬರುವಂತಹ ಮಗು, ಒಬ್ಬ ಹುಡುಗ ನನ್ನ ಹತ್ರವೇ ಹೇಳಿದ್ದ, ನನ್ನ ಅಮ್ಮನಿಗೆ LKGಯಲ್ಲಿ ಓದ್ತಾ ಇರುವಂಥ ನನ್ನ ತಮ್ಮ ಇದ್ದಾನೆ, ಅವನನ್ನೇ ನೋಡ್ಕೊಳ್ತಾ ಇದ್ದಾನೆ, ನನ್ನ ಕಡೆಗೆ ಗಮನ ಕೊಡ್ತಾ ಇಲ್ಲ. ಹಾಗಾದರೆ ಸರಿಯಪ್ಪ, ನೀವು ಎಷ್ಟು ಜನ ಮಕ್ಕಳಿದ್ದೀರಿ ಕೇಳಿದೆ. ಅವನು ಹೇಳಿದ, ನಾನು ಫಸ್ಟಿನವನು, LKGಯಲ್ಲಿ ಇರುವಂತಹ ಮಗು ಐದನೇದ್ದು ಹೇಳಿದ. ಹೌದು, ಹೆರುವಂಥದ್ದು ಮಾತ್ರ ಕೆಲಸ ಅಲ್ಲ. ಹತ್ತು ಕಟ್ಟುವ ಕಡೆಗೆ ಒಂದು ಮುತ್ತು ಕಟ್ಟು ಅಂತ ಹೇಳ್ತಾರೆ. ಆ ಮಗು ಯಾವ ರೀತಿ ಬೆಳೀತಾ ಇದೆ, ಒಂದು ಕ್ಷಣಕ್ಕೆ ಶಾಲಾ ಕಾಲೇಜಿಗೆ ಹೋಗಿ ಆತನ ಶಿಕ್ಷಕರ ಹತ್ತಿರ ಮಾತನಾಡಿ, ಆತ ಶಾಲೆಗೆ ಕಾಲೇಜಿಗೆ ದಿನ ಒಂದು ಟೈಮಿಗೆ ಬರ್ತಾನ, ಲೇಟಾಗಿ ಬರ್ತಿದ್ರೆ ಕಾರಣಗಳನ್ನು ಕೇಳಿ ಒಬ್ಬ ಟೀಚರ್ಸಿಗೆ ಫೋನ್ ಮಾಡಿ. ಹಾಗೆ ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ನಿಮ್ಮ ಮಗ ಕಲಿಯುತ್ತಾ ಇರುವಂತಹ ಶಾಲಾ ಕಾಲೇಜಿನ ಹತ್ತಿರ ನೀವು ಆತನಿಗೆ ತಿಳಿಯದ ಹಾಗೆ ಅಲ್ಲಿ ಅವನ ಕಡೆಗೆ ನಿಗಾ ವಹಿಸಿ, ಆತನ ಚಲನವಲನದ ಬಗ್ಗೆಯೂ ಕೂಡ ಒಂದು ಕಣ್ಣಿಡಿ. ಹಾಗೆ ಒಂದು ವೇಳೆ ಆತ ತಪ್ಪಿದ್ದಾನೆ, ದಾರಿ ತಪ್ಪಿದ್ದಾನೆ ಅಂದ ತಕ್ಷಣ ರಂಪಾಟ ಮಾಡಬೇಡಿ. ಆತ ಹೋಗ್ತಾ ಇರುವಂಥ ದಾರಿಯಿಂದ ಸರಿಯಾದ ದಾರಿಗೆ ಯಾವ ರೀತಿ ಕರೆ ತರಬಹುದು ಅನ್ನುವಂಥದ್ದು ನಿಮ್ಮ ಕುಟುಂಬಸ್ಥರ ಕಡೆ, ಅಥವಾ ನೀವೇ ಗಂಡ ಹೆಂಡತಿ, ಅಥವಾ ಶಿಕ್ಷಕರು, ಅಥವಾ ಅನೇಕ ವೈದ್ಯರಿದ್ದಾರೆ, ಅವರ ಗಮನಕ್ಕೆ ತನ್ನಿ, ಅಥವಾ ಪೊಲೀಸರು ಕೂಡ ಇದ್ದಾರೆ, ಅವರ ಗಮನಕ್ಕೆ ತನ್ನಿ. ಮರ್ಯಾದೆ ಹೋಗ್ತದೆ ಅನ್ನುವಂತಹ ಕಾರಣಕ್ಕೆ ಸುಮ್ಮನೆ ಇದ್ದು ಬಿಡಬೇಡಿ, ಆತನ ಪರ ವಹಿಸಿ ಮಾತನಾಡಬೇಡಿ. ಎಲ್ಲಿ ನಿಮ್ಮ ಮಗುವಿನ ತಪ್ಪು ಇದೆಯೋ ಅಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಿ. ಇನ್ನೂ ಒಂದು ಸಲಹೆಯನ್ನು ಕೊಡ್ತೇನೆ, ನಿಮ್ಮ ಮನೆಯಲ್ಲಿ ಹೆಣ್ಣು ಮಗು ಅನ್ನುವಂಥದ್ದಿದ್ದರೆ ಯಾವುದೇ ಪಕ್ಷಪಾತ ಮಾಡಬೇಡಿ. ಹಾಗೆ ಗಂಡು ಮಗುವನ್ನು ಬೆಳೆಸುವಾಗ ಮನೆಯ ಜವಾಬ್ದಾರಿಯನ್ನು ಕೊಡಿ. ನಾಳೆ ಉತ್ತಮ ಭವಿಷ್ಯ ಆತನಿಗೆ ಇರಬೇಕು ಅಂತ ಇದ್ದರೆ ಪ್ರತಿಯೊಂದು ಮನೆ ಕೆಲಸದಿಂದ ಹಿಡಿದು ಎಲ್ಲವನ್ನು, ಎಲ್ಲ ಜವಾಬ್ದಾರಿಯನ್ನು ಆತನಿಗೆ ಕೊಡಿ. ಗಂಡು ಮಗು ಹೇಗಾದರೂ ಬೆಳೀತಾನೆ, ಬೇಡ. ಈಗ ಹೇಗೆ ಹೇಗೋ ಬೆಳೆದ ನಂತರ ಒಬ್ಬ ಸಮಾಜಕ್ಕೆ ಬೇಡವಾದಂತಹ ವ್ಯಕ್ತಿ ಬೆಳೆದಾಗ ನಿಮಗೆ ಎಷ್ಟು ಮಾನಸಿಕ ಯಾತನೆಯನ್ನು ಅನುಭವಿಸ್ತೀರಿ.
ಆ ಎಲ್ಲ ಅನಾಹುತಗಳು ಆಗುವ ಮೊದಲೇ ಎಚ್ಚೆತ್ತುಕೊಂಡರೆ ನಮಗೆ ಅಪರಂಜಿಯಾದಂತಹ ಮಗು ಸಿಗ್ತದೆ. ಇಲ್ಲದಿದ್ದರೆ ಒಬ್ಬ ಸಮಾಜಘಾತುಕ ವ್ಯಕ್ತಿ ಆಗ್ತಾನೆ. ಒಬ್ಬ ಸಮಾಜಘಾತುಕನಾಗಿ ಬೆಳೆದಾಗ ಇಡೀ ಮಾಧ್ಯಮಗಳಲ್ಲಿ ಆ ಮಗುವಿನ ಫೋಟೋ ಬರ್ತಾ ಇರುವಾಗ ಅಥವಾ ನಿಮ್ಮ ಮಗುವಿನ ಫೋಟೋ ಬರ್ತಾ ಇರುವಾಗ ಎಷ್ಟೊಂದು ಮಾನಸಿಕ ಕಿರಿಕಿರಿಯನ್ನು ಅನುಭವಿಸ್ತೀರಿ. ಅದಕ್ಕಿಂತ ಈಗಲೇ ನಿಮ್ಮ ಮಗು LKGಯಲ್ಲಿದ್ದರೆ ಅಥವಾ ಪ್ರಾಥಮಿಕ ತರಗತಿಯಲ್ಲಿ, ಹೈಸ್ಕೂಲ್ನಲ್ಲಿ ಇದ್ದರೆ, ಕಾಲೇಜಿನಲ್ಲಿದ್ದರೆ ಈಗಲೇ ಎಚ್ಚೆತ್ತುಕೊಳ್ಳಿ. ಆ ಮಗು ಏನು ಮಾಡ್ತಾ ಇದೆ, ಆತನ ಫ್ರೆಂಡ್ಸ್ ಯಾರು, ಆತ ಆನ್ಲೈನ್ ಗೇಮನ್ನು ಆಡ್ತಾ ಇದ್ದಾನಾ, ಆತನ ಕೈಯಲ್ಲಿ ಇರುವಂತಹ ಆ ಮೊಬೈಲ್ನಲ್ಲಿ ಏನೆಲ್ಲ ಇದೆ, ಯಾವೆಲ್ಲ ಕಾರಣಗಳಿಂದ ಆ ಮಗು ದಾರಿ ತಪ್ಪಿ ಹೋಗ್ತಾ ಇದ್ದಾನೆ ಅನ್ನೋದರ ಕಡೆಗೆ ದಯವಿಟ್ಟು ಪೋಷಕರೇ ಗಮನ ಕೊಡಿ. ಒಳ್ಳೆಯ ಮಗು ನಿಮ್ಮ ಕೈಗೆ ಸಿಗಲಿ. ನಾಳೆ ನಿಮ್ಮನ್ನು ನೋಡಿಕೊಳ್ಳದೇ ಇದ್ದರೂ ಒಂದು ಜವಾಬ್ದಾರಿಯುತ ಮಗುವನ್ನು ಸಮಾಜಕ್ಕೆ ಕೊಟ್ಟಿದ್ದೇನೆ ಅನ್ನುವಂತಹ ಒಂದು ಹೆಮ್ಮೆ, ಸಂತಸ ನಿಮ್ಮಲ್ಲಿರಲಿ. ಆದ್ಮೇಲೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.